ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ತುಂಬ ದಿನಗಳ ನಂತರ ವ್ಲಾಗನ್ನು ಹಾಕ್ತಾಯಿದ್ದೀನಿ. ಅದು ತುಂಬ ಹಳೆಯ ವ್ಲಾಗನ್ನು ಹಾಕಿದ್ದೀನಿ. ನಾವು ಶೃಂಗೇರಿಯಿಂದ ಹೊರನಾಡಿಗೆ ಹೋಗಿದ್ವರೆಗೂ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಇವಾಗ ನಾವು ಹೊರನಾಡಿಗೆ ಬಂದಿದ್ದೀವಿ. ಮೈಸೂರಿಂದ ಅಥವಾ ಶ್ರೀರಂಗಪಟ್ಟಣದಿಂದ ಶೃಂಗೇರಿಗೆ ಹೇಗೆ ಹೋಗಬೇಕು ಅನ್ನೋದನ್ನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಇವಾಗ ಶೃಂಗೇರಿಯಿಂದ ಹೊರನಾಡಿಗೆ ಹೇಗೆ ಬಂದ್ವಿ ಅನ್ನೋದನ್ನು ನಿಮ್ಗೆ ಹೇಳಿದ್ದೆ. ಇವತ್ತು ನಮ್ಗೆ ದರ್ಶನ ಸಿಗುತ್ತೋ ಇಲ್ವೋ ಅಂದ್ಕೊಂಡ್ವಿ, ಆದರೆ ದರ್ಶನ ತುಂಬ ಚೆನ್ನಾಗಾಯಿತು. ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ನಾವು ತುಂಬ ಹತ್ತಿರದಿಂದ ನೋಡಿದ್ವಿ. ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಶೃಂಗೇರಿಯಲ್ಲಿ ಹೋಟೆಲ್ನಲ್ಲಿ ತಿನ್ಕೊಂಡು ಬಂದಿದ್ದಲ್ವ, ಇಲ್ಲಿ ಪ್ರಸಾದ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಆದರೆ ನನಗೆ ಯಾಕೋ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಅದಾದಮೇಲೆ ರೂಮ್ ಹುಡ್ಕೋಣ ಅಂತ ಹೋದ್ವಿ. ಆದರೆ ಎಲ್ಲ ಕಡೆ ರೂಮ್ಗಳು ಭರ್ತಿಯಾಗಿದೆ ಅಂತ ಬೋರ್ಡ್ ಹಾಕಿದ್ರು. ನಾವು ಹೊರಗಡೆ ಹೋದಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ, ಆಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳೋರ ಜೊತೆ ಹೋಗಬೇಕಾಗತ್ತೆ. ಅಲ್ಲಿ ನಾವು ವಿಚಾರಿಸಿದ್ವಿ ಎಲ್ಲಿ ಉಳ್ಕೊಳ್ಳೋದು ಅಂತ. ಅಲ್ಲಿ ದೇವಸ್ಥಾನದ ಮೇಲ್ಗಡೆ ಹಾಲ್ ಥರ ಇದೆ, ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಹೋಗಿ ಅಂತ ಹೇಳಿದ್ರು. ಕೊನೆಗೆ ಹುಡ್ಕೊಂಡು ಬಂದ್ವಿ. ದೇವಸ್ಥಾನದ ಎಡಭಾಗದಲ್ಲಿ ದೊಡ್ಡದಾಗಿ ಹಾಲಿದೆ. ಅಲ್ಲಿ ಪ್ರವಾಸಿಗರಿಗೆಲ್ಲ ಉಳ್ಕೊಳ್ಳೋಕೆ ಅಂತಲೇ ವ್ಯವಸ್ಥೆ ಮಾಡಿದ್ದಾರೆ. ಬಾತ್ರೂಮ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಅವರೇ ಜಮ್ಖಾನ ಎಲ್ಲ ಹಾಸಿರ್ತಾರೆ, ಆದರೆ ನಾವು ಬೆಡ್ಶೀಟ್ ತೊಗೊಂಡು ಹೋಗ್ಬೇಕಷ್ಟೆ. ಪ್ರತಿ ಸಲ ಬೆಡ್ಶೀಟ್ ತೊಗೊಂಡು ಹೋಗ್ತಿದ್ದೋಳು, ಈ ಸಲ ನಾನು ತೊಗೊಂಡೇ ಹೋಗಲಿಲ್ಲ. ಮತ್ತು ಸ್ವೆಟರ್ ಕೂಡ ಹಾಕ್ಕೊಂಡು ಹೋಗಿರಲಿಲ್ಲ. ಇಲ್ಲಿಗೆ ಬಂದು ಫಸ್ಟ್ ಹೋದ್ರೆ ಶೃಂಗೇರಿಗೆ ಅಷ್ಟೊಂದು ಬಸ್ ಐತೆ ಸುಮ್ಮನೆ.
ಇಲ್ಲಿಂದ.
ನೋಡಿ, ಇಷ್ಟೊಂದು ಬಸ್ ಐತೆ.
ಆದರೂ ಸಂಜೆ 5 ಗಂಟೆ ಖಾಲಿ ತಾನೆ ಅದು.
ಒಂದು ಬಕೆಟ್ 30 ಅಂತೆ ಸುಮ್ಮನೆ. ನಮಗೆ ಉಳ್ಕೊಳ್ಳೋಕ್ಕೆ ರೂಮ್ ಸಿಕ್ಕಿದ್ರೆ ಅಲ್ಲೇ ಸ್ನಾನ ಎಲ್ಲ ಆಗೋದು. ಆದರೆ ನಮಗೆ ಸ್ನಾನಕ್ಕೆ ಅನುಕೂಲ ಇಲ್ಲದೆ ಇರೋದ್ರಿಂದ ಇಲ್ಲೆಲ್ಲೋ ಇದೆ ಅಂತ ಹೇಳಿದ್ರು. ಈ ಕಡೆ ಬರ್ತಿದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲಿ ತುಂಬ ಕಡೆ ಸ್ನಾನಕ್ಕೆ ಅಂತಲೇ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಬಕೆಟ್ ನೀರಿಗೆ 30 ರೂಪಾಯಿ. ಆದರೆ ಆ ಬಕೆಟ್ ನೀರು ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ನೋಡಿ, ನೀರು ಬಿಸಿಯ ನೀರು ಅಂತ ಹೇಳ್ತಾರೆ, ಅದು ಸ್ವಲ್ಪ ಬೆಚ್ಚಗಿತ್ತು ಅಷ್ಟೇ. ಮತ್ತು ಹೊಳೆ ನೀರು ಥರ ಕಲ್ಲರು. ಕೊನೆಗೂ ಅದೇ ನೀರಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದ್ವಿ. ದೇವಸ್ಥಾನದ ಮುಂದೆ ಒಂದಷ್ಟು ಚೇರ್ಗಳನ್ನ ಹಾಕಿದ್ದಾರೆ. ಅಲ್ಲೇ ನಾವು ತಲೆ ಕೂಡ ಬಾಚ್ಕೊಂಡ್ವಿ. ನೋಡಿ, ಭಕ್ತಾದಿಗಳು ಕೈಕಾಲುಗಳನ್ನು ಶುಭ್ರವಾಗಿ ತೊಳೆದುಕೊಂಡು ಒಳಗೆ ಬರತಕ್ಕದ್ದು ಅಂತ ಬೋರ್ಡ್ ಹಾಕಿದ್ದಾರೆ. ಮತ್ತು ಗಂಡ್ಮಕ್ಳು ಮತ್ತು ಹೆಣ್ಮಕ್ಳಿಬ್ಬರು ಕೂಡ ಸಾಂಪ್ರದಾಯಿಕವಾಗಿ ಉಡುಗೆಗಳನ್ನ ಹಾಕ್ಕೊಂಡು ಬಂದರೆ ದೇವಸ್ಥಾನದೊಳಗಡೆ ಪ್ರವೇಶ ಇದೆ ಅಂತ ಹಾಕಿದ್ದಾರೆ. ಇಲ್ಲಿ ಬಾತ್ರೂಮ್ ವ್ಯವಸ್ಥೆ ಕೂಡ ಇದೆ. ಬೆಳಗ್ಗೆ ವ್ಯೂ ತುಂಬಾ ಚೆನ್ನಾಗಿತ್ತು. ನಾವು ರಾತ್ರಿ ಬಂದಿದ್ದರಿಂದ ನಿಮಗೆ ಎಂಟ್ರೆನ್ಸ್ ನಾನು ವಿಡಿಯೋ ಮಾಡಿ ತೋರಿಸಿರ್ಲಿಲ್ಲ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗಿ ಹೊರಗಡೆ ಬರ್ತಾ ಇದ್ದೀವಿ. ಹಾಗೂ ನಾವು ತಿಂಡಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದೆ. ಸುಮ್ಮನೆ ಲೇಟ್ ಆಗುತ್ತೆ ಅಂತ ತಿಂಡಿ ತಿನ್ನೋಕ್ಕೂ ಬರಲಿಲ್ಲ, ಕರ್ಕೊಂಡು ಬಂದರು, ಬೈಕೊಂಡು ಬಂದೆ. ಜೊತೆಗಿಲ್ಲಿ ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿದೆ. ಪ್ರಸಾದ ತೊಗೊಳಕ್ಕೂ ಟೈಮ್ ಸಾಕಾಗಿಲ್ಲ. ಅಂದರೆ ನಾವು ಬೆಳಗ್ಗೆನೇ ಹೊರಟ್ಬಿಟ್ವಿ ಅಲ್ಲಿಂದ.
ಹಾಸನದ ಕಡೆಗೆ ಬಸ್ ಸಿಕ್ತು. ಸೊ ನಾವು ಹಾಸನಕ್ಕೆ ಹೋಗಿ ಆ ಮೈಸೂರು ಬಸ್ ಹತ್ಕೊಳ್ಳೋಣ ಅಂತ ಹಾಸನದ ಬಸ್ಸಿಗೆ ಹತ್ಕೊಂಡ್ವಿ. ರಾತ್ರಿ ನನಗೆ ದೇವಸ್ಥಾನದಲ್ಲಿ ಪ್ರಸಾದ ಸಿಕ್ಕಿದ್ರೂ ಸರಿಗೆ ತಿನ್ನೋಕ್ಕಾಗಿರಲಿಲ್ಲ. ಅದಕ್ಕೆ ನಾನು ಪ್ರಸಾದ ತಿನ್ಕೊಂಡು ಹೋಗೋಣ, ದೇವ್ರ ದರ್ಶನ ಮತ್ತೆ ಮಾಡೋಣ ಅಂದೆ. ಸುಮಿ ಅರ್ಜೆಂಟ್ ಇತ್ತು ಊರಿಗೆ ಹೋಗ್ಬೇಕಂತ ಅದನ್ನು ಮಿಸ್ ಮಾಡಿದ್ರು, ಅದಕ್ಕೆ ಸ್ವಲ್ಪ ಬೈಕೊಂಡೆ. ಇದು ಶೃಂಗೇರಿದ ವಿಡಿಯೋ ಸುಮಿ ಮಾಡಿದ್ದು. ಆದರೆ ಇದನ್ನು ನನಗೆ ಕಳಿಸ್ಕೊಟ್ಟಿದ್ರು ಅವರು. ಶೃಂಗೇರಿ ವಿಡಿಯೋದಲ್ಲಿ ಇದನ್ನು ಆ್ಯಡ್ ಮಾಡೋದು ಮರ್ತ್ಕೊಂಡೆ. ವಿದ್ಯಾತೀರ್ಥ ಸೇತು ಹತ್ರ ಹೋಗಿ ಅವರು ವಿಡಿಯೋ ಮಾಡ್ಕೊಂಡಿದ್ರು. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ನೋಡಿ, 177 ರೂಪಾಯಿ ಒಬ್ರಿಗೆ ಹೊರನಾಡಿಂದ ಹಾಸನಕ್ಕೆ. ಇವತ್ತು ಕನ್ನಡ ರಾಜ್ಯೋತ್ಸವ ಇದೆ. ಅಂದರೆ ಇದು 2 ತಿಂಗಳ ಹಿಂದೆ ವಿಡಿಯೋ. ನನಗೆ ಎಡಿಟ್ ಮಾಡೋದಕ್ಕೆ ಸಾಧ್ಯ ಆಗದೆ ಇರೋ ಕಾರಣ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಾವು ಬರೋ ದಾರೀಲಿ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವಕ್ಕೆ ಬಾವುಟಗಳನ್ನ ಹಾರಿಸ್ತಾಯಿದ್ರು. ಇವಾಗ ಕನ್ನಡ ರಾಜ್ಯೋತ್ಸವ ಅಂತ ಅಂದ್ರಂತೂ ಆಟೋ ಚಾಲಕರಿಗೆ ಹಬ್ಬ ಅಂತಲೇ ಹೇಳಬಹುದು. ಬೇರೆ ಯಾರು ಆಚರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಆಟೋ ಚಾಲಕರು ಮಾತ್ರ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಇದು ಹಾಸನದಲ್ಲಿರುವಂತಹ ಕೋರ್ಟ್. ನಾನಿದೇ ಫಸ್ಟ್ ಟೈಮ್ ನೋಡಿದ್ದು. ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನಾನು ಜ್ಯೂಸ್ ಕುಡ್ಕತ್ತೀನಿ, ಜ್ಯೂಸು. ಏನು ಬೇಕು?
ಹೋಗುವಾಗ ಚೆನ್ನಾಗಿತ್ತು, ಬಟ್ ಬರೋ ಅಷ್ಟರಲ್ಲಿ ನನಗಾಗಲೇ ಗ್ಯಾಸ್ಟ್ರಿಕ್ ಥರ ಆಗಿತ್ತು. ಅದರಿಂದಾಗಿ ನಾನು ಮಸಾಲ ಮಜ್ಜಿಗೆ ತೊಗೊಂಡೆ ಅಷ್ಟೇ. ಸುಮಿ ತುಂಬ ಹಿಂಸೆ ಮಾಡಿದ್ರು, ತಿಂಡಿ ತಿನ್ನು ಏನಾದರೂ ಅಂತ. ಆದರೆ ನನಗೆ ತಿಂಡಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ತಿಂಡಿ ಏನಾದರೂ ತಿಂದಿದ್ರೆ ವಾಮಿಟ್ ನಿಜವಾಗ್ಲೂ ಆಗ್ತಿತ್ತು. ಹಾಗಾಗಿ ನಾನು ಬರೀ ಮಜ್ಜಿಗೆ ತೊಗೊಂಡೆ. ನಾನು ನಾರ್ಮಲ್ ಮಜ್ಜಿಗೆ ಅಂತ ಅಂದ್ಕೊಂಡೆ, ಅದಕ್ಕೆ ಬೇರೆ ಮಸಾಲೆ ಎಲ್ಲ ಹಾಕ್ಬಿಟ್ಟಿದ್ರು. ಅದು ಕೂಡ ಖಾರ ಖಾರವಾಗಿತ್ತು. ಎಲ್ಲರೂ ಹೇಗೋ ಗೊತ್ತಿಲ್ಲ, ನಾನಂತೂ ತಿನ್ನೋ ವಿಚಾರಕ್ಕೆ ಮಕ್ಕಳೇ ಆಗ್ತೀನಿ. ಏನು ತಿಂದರೂ ಇಷ್ಟಪಟ್ಟು ತಿಂತೀನಿ, ಅಥವಾ ಏನು ಕುಡಿದ್ರೂ ಇಷ್ಟಪಟ್ಟು ಕುಡಿತೀನಿ. ಆದರೆ ಮಜ್ಜಿಗೆ ಸ್ವಲ್ಪ ಖಾರ ಇತ್ತು. ನಾನು ಮೊದಲೇ ಹೇಳ್ದಾಗೆ ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಎಲ್ಲ ಕಡೆ ಕನ್ನಡದ ಬಗ್ಗೆ ವಿಡಿಯೋ, ಕನ್ನಡದ ಬಗ್ಗೆ ಫೋಟೋಸೇ ಹಾಕಿದ್ರು. ತಿಂಡಿ ಮುಗಿಸ್ಕೊಂಡು ಬಂದ ತಕ್ಷಣ ಬಸ್ ಸಿಕ್ತು ಮೈಸೂರು ಕಡೆದು. ತುಂಬ ಖುಷಿ ಆಯಿತು. ಶ್ರೀರಂಗಪಟ್ಟಣದ ಕಡೆಯಿಂದ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಹಾಗಂದ್ಕೊಂಡೆ ಬಸ್ ಹತ್ತಿದ್ವಿ. ಹಾಸನದಿಂದ ಮೈಸೂರಿಗೆ 146 ರೂಪಾಯಿ ಬಸ್ ಚಾರ್ಜು. ನಾನು ಶುರುವಿಂದ ಕೊನೆವರೆಗೂ ಎಲ್ಲ ಟಿಕೆಟ್ಸ್ ತೋರಿಸ್ತಾ ಇದ್ದೀನಿ, ಲೆಕ್ಕ ಇಟ್ಕೊಳ್ಳಿ ನೀವು. ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿರೋದು ನೋಡಿ ತುಂಬಾ ಖುಷಿ ಆಯಿತು. ನಾನು ಬೆಳಗ್ಗೆಯಿಂದ ಏನೂ ತಿಂಡಿ ತಿಂದಿರಲಿಲ್ಲ ಅಲ್ವಾ, ಸುಮ್ಮನೆ ಪಾಪ ಸೌತೆಕಾಯಿ ತೊಗೊಟ್ರು. ಅದಾದಮೇಲೆ ಕಡಲೆ ಮಿಠಾಯಿ ನಾವು ಶೃಂಗೇರಿಲಿ ತೊಗೊಂಡಿದ್ದಲ್ವ, ಅದನ್ನು ಪಾಪ ಅವ್ರು ತಿನ್ನಲೇ ಇಲ್ಲ, ನೀನೇ ತಿನ್ಕೋ ಅಂತ ಹೇಳಿದ್ರು. ನಾನೇ ಫುಲ್ ಖಾಲಿ ಮಾಡಿದೆ.
70ನಾ ತಗೋಬೋದಲ್ವಾ?
ಕೊನೆಗೂ ಮೈಸೂರು ಬಂದು ತಲುಪಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನೋಡಿ ಹೆಂಗ್ ಹೋಗೋಣ, ಹೆಂಗ್ ಹೋಗೋಣ?
ಏನು ಚಾಟ್ ಸಾರು ತಿನ್ನೆ? ಪಿಜ್ಜಾ ಬೇಕಾ, ಬರ್ಗರ್ ಬೇಕಾ? ಏನು ಬೇಡ, ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಬೇಳೆ ಸಾರನ್ನ ತಿನ್ಬೇಕು.
ನಿಮ್ಮ ಮನೇಲಿ ಬರ್ಗರ್ ಮಾಡ್ಕೊಡ್ತಾರ ನಿಮ್ಮ ಮನೆಯವರು?
ಬೇಳೆ ಸಾರನ್ನ.
ಇದು ನಮ್ಮ ಕೊನೆಯ ಟಿಕೆಟ್, ಮೈಸೂರಿಂದ ಶ್ರೀರಂಗಪಟ್ಟಣಕ್ಕೆ 33 ರೂಪಾಯಿ. ಇವಾಗ ನಾವು ಶ್ರೀರಂಗಪಟ್ಟಣ ಬಂದು ತಲುಪಿದ್ವಿ. ಆ ಬಸ್ ಇತ್ತು, ಆದರೆ ಸುಮಿ ಅಷ್ಟರಲ್ಲಿ ಮಗಂಗೆ ಫೋನ್ ಮಾಡಿಬಿಟ್ಟಿದ್ರು. ಮಗ ಬಂದು ಕಾಯ್ಕೊಂಡು ನಿಂತಿದ್ದ. ಇಲ್ಲಿಂದ ನಮ್ಮೂರಿಗೆ 12 ರೂಪಾಯಿ ಟಿಕೆಟು, ಅದನ್ನು ಕೂಡ ಹೇಳಿಬಿಡ್ತೀನಿ. ಬಸ್ ಚಾರ್ಜ್ ಫ್ರೀ ಇಲ್ಲ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಬ್ಬೊಬ್ಬರು 1,500ಕ್ಕಿಂತ ಜಾಸ್ತಿ ಆಗೋದು ಬಸ್ ಚಾರ್ಜೆ. ಹಾಗೂ ಒಂದೆರಡು ಕಡೆ ಒಂದು 150ರಿಂದ 200 ರೂಪಾಯಿ ಖರ್ಚಾಯಿತು ಬಸ್ ಚಾರ್ಜ್ಗಷ್ಟೇ. ಅದು ಬಿಟ್ಟು ಊಟ ತಿಂಡಿಗಷ್ಟೇ ಖರ್ಚಾಗಿರೋದು. 2026ರ ಮೊದಲ ವಿಡಿಯೋ ಇದು. ಎಲ್ಲರಿಗೂ ಆ ಹೊರನಾಡು ಅನ್ನಪೂರ್ಣೇಶ್ವರಿ ಒಳ್ಳೇದು ಮಾಡಲಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇನ್ನು ಮುಂದೆ ವಿಡಿಯೋಸ್ ಅವಾಗವಾಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಒಂದೊಂದು ಸಲ ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಲೈಫಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನೋಡೋಣ. ಯಾವಾಗಲೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. Thank you so much. Once again, happy new year.